Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ಒಂದು ಬ್ಯೂಟಿಫುಲ್ ಇಯರಿಂಗ್ಸಿಂದ ಲಿಂಕ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಕೂಡ ಬೇಕು ಅಂದರೆ ಲಿಂಕ್ನ ಶೇರ್ ಮಾಡ್ತೀನಿ, ಲಿಂಕ್ ಅಂತ ಕಮೆಂಟ್ ಮಾಡಿ. ನೀವು ನೋಡ್ತಿರ್ಬೋದು ಇಯರಿಂಗ್ಸು ಎಷ್ಟು ಚೆನ್ನಾಗಿದೆ ಅಂಥೇಳಿ. ನನಗಂತೂ ತುಂಬ ಇಷ್ಟ ಆಯಿತು. ಯಾಕೆಂದರೆ ನಾವು ಡ್ರೆಸ್ ಕಾಂಬಿನೇಷನ್ಗೆ ನಮಗೆ ಇಯರಿಂಗ್ಸ್ ಇರಲ್ಲ, ನಮ್ಗೆ ಯಾವ್ದು ಬೇಕೋ ಅದನ್ನು ನೋಡಿಬಿಟ್ಟು ನಾವು ಹಾಕ್ಕೊಳ್ಬೋದಲ್ವ. ಹಾಗಾಗಿ ಒಂದು ಪ್ಯಾಕೆಟ್ ಬರುತ್ತೆ, ಅದರಲ್ಲಿ ಆರು ಜೊತೆ ಏನೋ ಬರುತ್ತೆ. ಆರು ಜೊತೆ ಈ ಥರ ನಮಗೆ ಕಲರ್ ಇರುತ್ತೆ, ಯಾವ್ದು ಬೇಕೋ ನಾವು ಅದನ್ನ ಚೂಸ್ ಮಾಡ್ಕೊಳ್ಬೋದು. ಹಾಗಾಗಿ ನನಗೆ ಈ ಕಲರ್ ಬೇಕಿತ್ತು ಅಂದರೆ ಇಷ್ಟು ಪ್ಯಾಕೆಟಲ್ಲಿ ಬೇರೆ ಬೇರೆ ಕಲರ್ಸ್ ಇರುತ್ತಲ್ಲ, ಅದರಲ್ಲಿ ನನಗೆ ಈ ಕಲರ್ ಬೇಕಿತ್ತು. ಹಾಗಾಗಿ ಇದನ್ನ ತರಿಸ್ಕೊಂಡಿದ್ದೀನಿ. ಯಾಕೆಂದರೆ ಎಲ್ಲ ಡ್ರೆಸ್ಸಿಗೂ ಎಲ್ಲದಕ್ಕೂ ಮ್ಯಾಚ್ ಆಗುವಂಥ ಕಲರ್ಸ್ ಇದ್ದಾವೆ, ನೀವು ಅಬ್ಸರ್ವ್ ಮಾಡ್ಬೋದು. ನಾನು ತಂದಿದ ತಕ್ಷಣ ಫಸ್ಟು ವೇರ್ ಮಾಡಿಬಿಟ್ಟೆ ನಾನು, ಹೆಂಗೆ ಕಾಣುತ್ತೆ ನೋಡೋಣ ಅಂಥೇಳಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂಥೇಳಿ. ನನಗಂತೂ ತುಂಬ ಇಷ್ಟ ಆಯಿತು. ಏಕೆಂದರೆ ನಮಗೆ ಸಿಂಗಲಾಗಿ ತೊಗೊಳ್ಬೇಕು ಅಂತಂದರೆ ಎಷ್ಟೊಂದು ಅಮೌಂಟ್ ತೊಗೊಳ್ತಾರೆ. ನಾವು ಇದನ್ನ ಪ್ಯಾಕೆಟ್ ಅಂದರೆ ಒಂದು ಇಷ್ಟು ಬಾಕ್ಸಲ್ಲಿ ಕೊಟ್ಟಿದ್ದಾರೆ ಅದನ್ನ ಸಿಕ್ಸ್ ಪೀಸಸ್ ಅಂತೇಳಿ, ಆ ಥರ ತೊಗೊಂಡ್ರೆ ನಮಗೆ ಅಮೌಂಟು ಕಡಿಮೆ ಆಗುತ್ತೆ. ಅದೇ ನಾರ್ಮಲಾಗಿ ನಾವು ತೊಗೊಳ್ತೀವಿ ಅಂತಂದರೆ ತುಂಬ ಜಾಸ್ತಿ ಆಗುತ್ತೆ ಅಮೌಂಟು. ಹಾಗಾಗಿ ನಾನು ಮೀಶೋದಲ್ಲಿ ಇದನ್ನ ತರಿಸ್ದೆ, ತುಂಬ ಚೆನ್ನಾಗಿ ಬಂದಿದೆ. ನಿಮಗೂ ಕೂಡ ಬೇಕು ಅಂತಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಇದು one twenty five one thirty five ಅಷ್ಟು ಪರ್ಟಿಕ್ಯುಲರ್ ಗೊತ್ತಿಲ್ಲ, ಅಷ್ಟು ಕಡಿಮೆ ರೇಟಿಗೆ ಆರು ಜೊತೆ ಸಿಗ್ತಾ ಇದೆ. ಯಾರು ಬಿಡ್ತಾರೆ ಹೇಳಿ? ಮೀಶೋದವರು ಏನು ಈ ಥರ ಆಫರ್ ಕೊಡ್ತಿದ್ದಾರೆ ಅಂತಲೇ ಗೊತ್ತಾಗ್ತಿಲ್ಲ. ನಿಮಗೂ ಬೇಕು ಅಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಈಗ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಹಾಗೆ ರ್ಯಾಂಡಮಾಗಿ. ಈಗ ನಾನು ಸ್ವಲ್ಪ ನೈಟ್ ಊಟಕ್ಕೆ ಚಪಾತಿ ಮತ್ತು ತರಕಾರಿ ಹಾಗೆ ಬಟಾಣಿಕಾಳು ಕಡಲೆಕಾಳು ಕುರ್ಮಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲದನ್ನು ಶೇರ್ ಮಾಡ್ಕೊಳ್ತೀನಿ ಅಂದರೆ ನಾನು ತಗೊಳ್ಳೋದ್ರಿಂದ ನಿಮಗೂ ಕೂಡ ಇಷ್ಟ ಆದರೆ ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ನಾನು ಲಿಂಕ್ ಅಂತ ಶೇರ್ ಮಾಡ್ತೀನಲ್ವ ಲಿಂಕ್ಗಳನ್ನ, ಆವಾಗ ನಿಮಗೂ ಕೂಡ ಯೂಸ್ ಆಗುತ್ತೆ. ಅಥವಾ ನೀವು ಆ ಥರ ನೋಡಿರಲಿಲ್ಲ ಅಂದರೆ ಈಗ ನೋಡಿದ್ರು ಕೆಲವ್ರಿಗೆ ಇಷ್ಟ ಆಗ್ಬಿಟ್ಟು ನನ್ನ ನಾನು ತಗೊಳ್ಬೋದು ಅಂತ ಈಸಿಯಾಗಿ ಲಿಂಕ್ ನಾನು ಶೇರ್ ಮಾಡಿದ್ರೆ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ನಾನು ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳೋದು. ಅದು ಬಿಟ್ಬಿಟ್ರೆ ತೊಗೊಂಡ್ರದೆಲ್ಲ ತೋರಿಸ್ಬೇಕು ಅಂತ ಏನೂ ಇಲ್ಲ. ನಿಮ್ಗೆ ಇಷ್ಟ ಆದರೆ, ನನಗಿಷ್ಟ ಆಯಿತು ಅನ್ನೋ ಹಾಗಿದ್ರೆ ಮಾತ್ರ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ನಾನಿವತ್ತು ಕಡಲೆಕಾಳು ಬಟಾಣಿಕಾಳು ಕುರ್ಮ ಮಾಡೋಣ ಅಂತ ಇದ್ದೀನಿ. ಆ ರೆಸಿಪಿನ ನಿಮಗೂ ಕೂಡ ಶೇರ್ ಮಾಡ್ತೀನಿ. ನಾನು ಯಾವುದೇ ಥರ ರೆಸಿಪೀಸ್ ಆಗಲಿ ಅಥವಾ ಏನೇ ಒಂದು ವ್ಲಾಗ್ ಮಾಡಿದ್ರು ನಾನು ಶೇರ್ ಮಾಡಿರ್ತೀನಿ. ದಯವಿಟ್ಟು ಹೋಗಿ ಒಮ್ಮೆ ನೋಡಿ, ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಗಿತ್ತು ಅಂತೇಳಿ. ಈಗ ಅಡುಗೆ ಮಾಡಬೇಕು, ಬನ್ನಿ.
ನಾನು ಬಟಾಣಿ ಕಾಳು ಕಡಲೆಕಾಳನ್ನ ಬೆಳಗ್ಗೆನೇ ನೆನೆಟ್ಟಿದ್ದೆ, ನೈಟ್ ಊಟಕ್ಕೆ ಮಾಡ್ಕೊಳ್ತಿರೋದ್ರಿಂದ. ನೀವೇನಾದರೂ ಬೆಳಿಗ್ಗೆ ಟಿಫನಿಗೆ ಮಾಡ್ಕೊಳ್ಬೇಕು ಅನ್ನೋ ಹಾಗಿದ್ದರೆ ನೀವು ನೈಟೇ ನೆನೆಟ್ಕೊಳ್ಳಿ. ನಾನು ಒಂದು ಕಾಲು ಕೆ ಜಿ ಕಾಳಷ್ಟು ಬಟಾಣಿ ಕಾಳು ಕಡಲೆಕಾಳು ಎರಡು ಮಿಕ್ಸ್ ಮಾಡಿ ನೆನೆಟ್ಕೊಂಡಿದ್ದೆ. ನೀವು ಹಸಿ ಬಟಾಣಿ ಬೇಕಾದರೂ ಹಾಕ್ಕೊಳ್ಬೋದು, ಬಟ್ ನಾವು ನೆನೆಸಿರೋದ್ರೆ ತುಂಬ ಟೇಸ್ಟ್ ಇರುತ್ತೆ. ಹಾಗೆ ನಾನು ಎರಡು ಕ್ಯಾರೆಟ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೀಡಿಯಮ್ ಆಗಿ ಎರಡು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡು ಗೆಡ್ಡೆಕೋಸು ಬರುತ್ತಲ್ವ, ಅದನ್ನೂ ಕೂಡ ನಾನು ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಅದನ್ನು ಎರಡು ತೊಗೊಂಡಿದ್ದೀನಿ, ಅದು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೀನ್ಸ್ನ ತೊಗೊಂಡಿದ್ದೀನಿ. ನಾನು ತರಕಾರಿನ ಒಂದು ಕಾಲು ಕೆ ಜಿ ಆಗೋಷ್ಟು ತೊಗೊಂಡಿದ್ದೀನಿ. ಹಾಗೆ ಕಾಳು ಕೂಡ ಒಂದು ಕಾಲು ಕೆ ಜಿ ಆಗೋಷ್ಟು ತೊಗೊಂಡಿದ್ದೀನಿ. ನೆನೆಸಾದ್ಮೇಲೆ ಕಾಲು ಕೆ ಜಿ ಆಗುತ್ತೆ, ಅಷ್ಟೊಂದು ತೊಗೊಂಡಿದ್ದೀನಿ. ಈಗ ಮಸಾಲೆ ರುಬ್ಕೊಳ್ಳೋಕ್ಕೆ ಮಸಾಲೆಗೆ ಏನೇನು ಬೇಕು ಅಂತ ನೋಡೋಣ. ಮೂರು ಇಂಚಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ, ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವೇನಾದ್ರು ತುರಿದು ಹಾಕ್ಕೊಳ್ತೀನಿ ಅನ್ನೋಗಿದ್ರೆ ತುರಿದು ಹಾಕ್ಕೊಳ್ಬೋದು. ನಾನು ಎರಡು ಟೊಮೊಟೊ ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, ಸ್ವಲ್ಪ ಹುಳಿ ಟೊಮೊಟೊನೇ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಹುಳಿ ಟೊಮೊಟೊ ಇಲ್ಲಾಂದರೆ ಮೀಡಿಯಮ್ ಸೈಜು ಸ್ವಲ್ಪ ದೊಡ್ಡದು ಇರೋದನ್ನ ಹಾಕಿ. ಎರಡು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನನ ಒಂದು ಕೈ ಹಿಡಿ ತೊಗೊಂಡಿದ್ದೀನಿ. ಪುದೀನ ಸ್ವಲ್ಪ ಕಡಿಮೆ ಇರಲಿ. ನಾನು ಕೊತ್ತಂಬರಿ ಪುದೀನ ಎರಡೂ ಸೇರಿ ಒಂದು ಕೈ ಹಿಡಿ ತೊಗೊಂಡಿದ್ದೀನಿ. ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. ಖಾರ ಸ್ವಲ್ಪ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ. ಒಂದು ಇಂಚಷ್ಟು ಚಕ್ಕೆ, ಹಾಗೆ ನಾಲ್ಕು ಲವಂಗ, ಮೂರು ಮೆಣಸು, ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಮಸಾಲೆ ಇಷ್ಟೇ ಸಾಕು. ಇದಿಷ್ಟನ್ನು ನಾವು ರುಬ್ಕೊಳ್ಬೇಕಲ್ವ, ಹಾಗಾಗಿ ಇದನ್ನ ರುಬ್ಕೊಳ್ತಾ ಇದ್ದೀನಿ. ನಂಗೆ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಿರೋದ್ರಿಂದ ಇಷ್ಟು ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಕ್ವಾಂಟಿಟಿ ಜಾಸ್ತಿ ಬೇಕು ಅನ್ನೋ ಹಾಗಿದ್ದರೆ ನೀವಿನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ಈಗ ನಾನು ಒಂದು ಕುಕ್ಕರಲ್ಲಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ. ಎಣ್ಣೆ ಕಾದಿರಬೇಕು, ಚೆನ್ನಾಗಿ ಎಣ್ಣೆ ಕಾದಾದ್ಮೇಲೆ ಹಾಕಿದ್ರೆ ಸಾಸಿವೆ ಚಟಪಟ ಅನ್ನುತ್ತಲ್ಲ, ಆವಾಗ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಂಡೆ. ಹಾಗೆ ನಾನು ಒಂದು ಅರ್ಧ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ತೆಳ್ಳಗೆ, ಅದನ್ನೂ ಕೂಡ ಹಾಕ್ಕೊಂಡು ಅದು ಸ್ವಲ್ಪ ಬ್ರೌನ್ ಆಗಬೇಕು, ಅಲ್ಲಿ ತನಕ ನಾನು ಅದನ್ನ ಫ್ರೈ ಮಾಡಿಕೊಂಡು ಅದಾದಮೇಲೆ ಕಟ್ ಮಾಡಿಟ್ಟಿರೋ ತರಕಾರಿ ಹಾಗೆ ನೆನೆಸಿರೋ ಕಾಳಿತ್ತಲ್ಲ ಅದನ್ನೆಲ್ಲ ಈಗ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿ ಹಾಕಿದ್ಮೇಲೆ ಅದೊಂದು ಎರಡು ನಿಮಿಷ ಫ್ರೈ ಆಗಬೇಕು ಎಣ್ಣೆಲಿ, ಯಾಕೆಂದರೆ ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿ ತನಕ ನಾವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ತರಕಾರಿ ಎಲ್ಲ ಹಾಕಿದ್ಮೇಲೆ ಅದೆಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳಿ. ಎರಡು ನಿಮಿಷ ಆದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಬಿಡಬೇಕು ತರಕಾರಿ. ಆವಾಗ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕಬೇಕು. ಮಸಾಲೆ ಹಾಕಿದ್ಮೇಲೆ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಆಯಿಲು ಸ್ವಲ್ಪ ಸಪ್ರೇಟ್ ಆಗುತ್ತೆ, ಅಲ್ಲಿ ತನಕ ನಾವು ಸ್ವಲ್ಪ ಫ್ರೈ ಮಾಡ್ಕೊಬೇಕಾಗುತ್ತೆ ಈ ಥರ. ಅದಾದಮೇಲೆ ನಾನು ಒಂದು ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದೀನಿ, ಮನೆಯಲ್ಲೇ ಮಾಡಿರೋ ಧನಿಯಾ ಪೌಡರ್ನ. ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೀವು ನೀರು ಎಷ್ಟು ಬೇಕಾಗುತ್ತೋ ಅಳತೆಗೆ, ಅಂದರೆ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಗ್ರೇವಿ ಥರ ಸ್ವಲ್ಪ ರೈಸಿಗೂ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಗ್ರೇವಿ ಥರ ಮಾಡಿದ್ದೀನಿ. ಅದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ ಟೂ ವಿಸಲ್ ಹೊಡೆಸ್ಕೊಂಡ್ರೆ ಆಯಿತು ಸಾಗು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ನಾನು ಚಪಾತಿ ಲಟ್ಟಿಸ್ಕೊಳ್ಳೋಣ ಅಂತೇಳಿ ಚಪಾತಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಯಾಕೋ ಅಮ್ಮನಿಗೆ ಹುಷಾರಿಲ್ಲ ಅಂತಿದ್ರು, ಇಲ್ಲಾಂದರೆ ಅಮ್ಮನೂ ಬರ್ತಿದ್ರೇನೋ. ನಾನು ಬೇಗ ಬೇಗ ಮಾಡೋಣ ಅಂತೇಳಿ ಬೇಗ ಲಟ್ಟಿಸ್ತಾಯಿದ್ದೆ. ಅಮ್ಮ ನಾನು ಬಂದು ಲಟ್ಟಿಸ್ಕೊಡ್ತೀನಿ ಚಪಾತಿನ, ಬೇಗ ನೀನು ಬೇಯಿಸು ಬಾ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಚಪಾತಿನ ಬೇಯಿಸ್ತಾಯಿದ್ದೆ, ಅಮ್ಮ ಲಟ್ಟಿಸ್ಕೊಡ್ತಾಯಿದ್ರು. ನಮ್ಮ ಮನೆಗಂತೂ ಚಪಾತಿ ತೆಳ್ಳಗಿರಬೇಕು, ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಚಪಾತಿನ.
ಚಪಾತಿ ಎಲ್ಲ ಆಯಿತು, ಪಲ್ಯನೂ ಕೂಡ ರೆಡಿಯಾಗಿದೆ. ಅದನ್ನ ಸರ್ವ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂಥೇಳಿ. ನಮ್ಮನೇಲಂತೂ ಚಪಾತಿ, ದೋಸೆ, ಹಾಗೆ ಪೂರಿ, ಇಡ್ಲಿ, ರೊಟ್ಟಿ, ಕಡುಬು ಇದು ಅಂದರೆ ತುಂಬ ಇಷ್ಟ. ಸ್ವೀಟ್ ಅಂದರೆ ಹೆವಿ ಇಷ್ಟ. ನಾನ್ ವೆಜ್ಜು ಅಷ್ಟಕ್ಕಷ್ಟೇ, ನಾನ್ ವೆಜ್ಜು ತಿಂತೀವಿ, ಅಷ್ಟೊಂದು ತಿನ್ನಲ್ಲ. ಬಟ್ ಸ್ವೀಟು, ಚಪಾತಿ, ಪೂರಿ ಇಂಥವೆಲ್ಲ ಸಖತ್ ತಿಂತಾರೆ. ನಾನು ಅದಕ್ಕೆ ಒಂದು ವಾರ ಆಗಿತ್ತು ಚಪಾತಿ ಮಾಡಿಬಿಟ್ಟು, ಅದಕ್ಕೆ ಚಪಾತಿ ಮಾಡಿದ್ದೀನಿ ಇವತ್ತು. ಚಪಾತಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ.
ಚಪಾತಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ನೀವು ನೋಡ್ತಿರ್ಬೋದು. ಇದ್ರ ರೆಸಿಪಿನೂ ನಾನು ನೆಕ್ಸ್ಟ್ ಯಾವ್ದಾರು ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ, ವ್ಲಾಗಲ್ಲಿ ಅಥವಾ ಸಪ್ರೇಟ್ ರೆಸಿಪಿ ಮಾಡಿಬಿಟ್ಟಾದರೂ ಶೇರ್ ಮಾಡ್ತೀನಿ. ಹಾಗೆ ಆ್ಯಂಟಿ ಹತ್ರ ಮಾತಾಡ್ಸ್ಕೊಂಬರೋಣ, ಯಾಕೋ ಬಂದಿಲ್ಲ, ಬಂದಿದ ತಕ್ಷಣ ಬರೋರು ಯಾಕೋ ಬಂದಿರಲಿಲ್ಲ, ಅದಕ್ಕೆ ಮಾತಾಡ್ಸ್ಕೊಂಬರೋಣ ಅಂತ ಹೋಗಿದ್ದೆ ಆ್ಯಂಟಿ ಹತ್ರ.
ಏನು
ಏನು ಮಾಡ್ತಾಯಿದ್ದೀರಾ?
ಅಡುಗೆ ಮಾಡ್ಬೇಕು, ಇವಾಗ ಬಂದಿದ್ದು ಕಣ.
ಏನು ಅಡುಗೆ? ಏನು ಅಡುಗೆ ಮಾಡ್ತೀರಿ? ಕೊತ್ತಂಬರಿ ಹೆಂಗಿತ್ತು?
ಹತ್ತು ರೂಪಾಯಿ.
ನಾಟಿ ಅಲ್ವಾ? ಹ್ಞೂ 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 ಹ್ಞೂ
ನೀವೇನ್ ಮಾಡಿದ್ರಿ ಮೇಡಮ್ ಅವರು?
ಚಪಾತಿ.
ನಾನು ಇವಾಗೆಲ್ಲ ಮಾಡ್ಬೇಕು ಕಣೋ, ಇವಾಗೆ ಬಂದೆ. ಓಕೆ ಆಯ್ತು ನೋಡಿ, ನಮ್ದು ಇವಾಗ ಮಾಡ್ಬೇಕು ಡ್ಯೂಟಿಯಿಂದ ಬಂದು.
ಹ್ಞೂ
ಮೇಡಮ್ ಅವರೆಲ್ಲ ಮಾಡಿಟ್ಟಿದ್ದೀರಾ, ಬರೀ ಬಾರ್ತದೆ ಇವಾಗ ಕೆಲಸ ನಿಮ್ದು.
ಬಾರ್ಸದೆ.
<laughs> ನಾನು ಇವಾಗ ಯಾವಾಗ ಅಡುಗೆ ಮಾಡಿ ನಾನು ಮಾಡ್ತೀನಿ.
ನಾನು ಸ್ವಲ್ಪ ಸಾಗು ಮಾಡಿ ಸ್ವಲ್ಪ ಚಪಾತಿ ಮಾಡಿದೆ, ಅದ್ರ ಜೊತೆ ಅನ್ನ ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹೇಳಿ ಮೇಡಮ್ ಅವರೇ ಸಮಾಚಾರ.
ಸಾಂಬಾರು ಇನ್ನೂ ಮಾಡಿಲ್ಲ, ಸಾಗುನೇ ತಿಂತಾರಲ್ಲ. ಹೇಳಿ ಕೇಳೋಣ.
ನೀವು ಹೇಳಿ.
ಹಾಯ್ ಮಾಡಿ ನನ್ನ ವ್ಲಾಗ್ಗೆ.
ಹಾಯ್. ಏನಪ್ಪ ಹೇಳಿಪ್ಪ ನಿತ್ಯ.
ಹೇಳಿ ಕೇಳೋಣ.
ಬೆಳಗ್ಗೆ ಹೋಗಿದ್ದು ಇವಾಗ ಬಂದಿದ್ದೀವಿ, ಇವಾಗ ಅಡುಗೆ ಮಾಡಬೇಕು.
ಹ್ಞೂ ಅಂಕಲು
ಅಂಕಲ್ಲು ಇನ್ನೂ ಬಂದಿಲ್ಲ.
ವಿಸಲ್ ಆದಮೇಲೆ ಸ್ವಲ್ಪ ಹೊತ್ತು ಕುಕ್ಕರ್ ಹಾರಕ್ಕೆ ಬಿಟ್ಟಿದ್ದೆ. ಸ್ವಲ್ಪ ತಣ್ಣಗಾದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ನೀವು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿದೆಯಲ್ವಾ. ನನಗಂತೂ ತುಂಬ ಇಷ್ಟ ಈ ಥರ ಸಾಗು ಅಂದರೆ. ನಾನು ಕುರ್ಮ ಮಾಡೋಣ ಅಂತ ಅಂದ್ಕೊಂಡೆ, ಕುರ್ಮ ಯಾಕೆ ಮಾಡಲಿಲ್ಲ ಅಂತಂದರೆ ನೆಕ್ಸ್ಟ್ ಯಾವಾಗಾರ ಮಾಡೋಣ, ಸ್ವಲ್ಪ ಟೈಮ್ ಆಗಿಬಿಟ್ಟಿದೆ, ಇದನ್ನೇ ಬೇಗ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಿಜವಾಗ್ಲೂ ತುಂಬ ಈಸಿಯಾಗಿ ತುಂಬ ಬೇಗನೆ ಮಾಡ್ಕೊಳ್ಬೋದು. ನಾನು ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ತರಕಾರಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ.
ಪಲ್ಯ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಟೇಸ್ಟ್ ಮಾಡಬೇಕು, ಟೇಸ್ಟ್ ಮಾಡಿಲ್ಲ, ಊಟ ಮಾಡಿ ನೋಡಬೇಕು ಹೇಗಿದೆ ಅಂತೇಳಿ. ಸಾಗು ನಾವು ಯಾವಾಗಲೂ ಮಾಡಿದ್ರು ಇದೇ ಥರನೇ ತುಂಬ ಚೆನ್ನಾಗಿರುತ್ತೆ. ಅಂದರೂ ನಿಮಗೆ ರಿವ್ಯೂ ಬೇಕಲ್ಲ, ಹಾಗಾಗಿ ಟೇಸ್ಟ್ ಮಾಡಿ ತೋರಿಸ್ತೀನಿ ಅದು ಹೇಗಿರುತ್ತೆ ಅಂತೇಳಿ. ಚಪಾತಿ ಮತ್ತು ರೈಸು ಸ್ವಲ್ಪ ಪಲ್ಯ ಮಾಡಿದ್ದೀನಿ ಊಟಕ್ಕೆ. ಸಾಗು ಒಳಗೆ ರೈಸ್ ತಿಂದ್ಬಿಡ್ತಾರೆ, ಜಾಸ್ತಿ ತಿನ್ನೋಲ್ಲ, ಹಾಗಾಗಿ ಸಾಗು ಒಳಗೆ ತಿಂದ್ಬಿಡ್ತಾರೆ. ಈಗ ಆಯಿತು. ರೆಸಿಪಿ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ, ಚೆನ್ನಾಗಿತ್ತಾ ಹೇಗಿತ್ತು ಅಂತೇಳಿ. ತುಂಬ ಸಿಂಪಲ್ಲಾಗಿ ತುಂಬ ಬೇಗ ಮಾಡ್ಕೊಳ್ಬೋದು, ಹಾಗಾಗಿ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ.
ಹಾಗೆ ಅಮ್ಮನಿಗೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಬೇಕು ಅಂತಂದರು, ಅದಕ್ಕೆ ಮೆಡಿಕಲಿಗೆ ಹೋಗೋಣ ಅಂತೇಳಿ ಹೊರಟ್ವಿ. ನಮ್ಮ ತಮ್ಮನೇ ಹೋಗಿ ಬರ್ತೀನಿ ಅಂದ, ಅಂದರು ನಾನು ಹೋಗಿ ಬಂದೆ, ಯಾಕೆಂದರೆ ಜೊತೆ ಚಾಕ್ಲೇಟು ತರ್ಬೋದಲ್ಲ ಅಂತೇಳಿ ಹೋದೆ. ಚಾಕ್ಲೇಟ್ ತಗೊಂಡು ಆ ಕಡೆಯಿಂದ ಬರ್ತಾ ತಿಂತಾ ಬಂದೆ. ಅದಾದಮೇಲೆ ನಮ್ಮ ಮನೆಯವರು ಕೂಡ ಬಂದರು, ಊಟ ಮಾಡೋಕ್ಕೆ ಕೂತಿದ್ವಿ. ನಿಜವಾಗ್ಲೂ ಸಾಗು ಮಾತ್ರ ಸೂಪರಾಗಿ ಬಂದಿತ್ತು. ಇವತ್ತು ಗುರುವಾರ ಆದ್ರೂ ಇವರು ಚಿಕನ್ ಕಬಾಬು ಹಾಗೆ ಚಿಕನ್ ರೋಲ್ ತಂದುಬಿಟ್ಟಿದ್ರು. ನಾನು ತಿನ್ನೋ ಹಾಗಿರಲಿಲ್ಲ, ಅವರೇ ಎಲ್ಲರೂ ತಿಂದರು. ನನಗೂ ತಿನ್ನಬೇಕು ಅಂತ ಅನಿಸುತ್ತೆ, ಬಟ್ ಗುರುವಾರ ತಿನ್ನಲ್ವಲ್ಲ, ಹಾಗಾಗಿ ನಾನು ಕೂಡ ಸುಮ್ಮನೆ ಅದೇ. ನಂದು ವೆಜ್ಜು, ಅವ್ರದ್ದು ನಾನ್ ವೆಜ್ಜು, ನಮ್ಮ ಮನೆಯವ್ರದ್ದು ನಮ್ಮ ತಮ್ಮ ತಿಂದರು. ಅಮ್ಮ ತಿನ್ನಲಿಲ್ಲ, ನಾನು ತಿಂದಿಲ್ಲ ಅಂತೇಳಿ ತಿಂದಿಲ್ಲ ಅಮ್ಮನೂ ಕೂಡ. ಊಟ ಅಂತೂ ಇವತ್ತು ತುಂಬ ಚೆನ್ನಾಗಿತ್ತು. ನಂದು ವೆಜ್ಜಾದರೂ ತುಂಬ ಚೆನ್ನಾಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನೂ ಯಾವ ಥರ ನಿಮಗೆ ಬೇರೆ ಥರ ವೀಡಿಯೋಸು ಹಾಗೆ ರೆಸಿಪೀಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ ಹೇಳಿ ನನಗೆ, ನಾನು ಆದಷ್ಟು ಶೇರ್ ಮಾಡ್ತೀನಿ. Thank you for watching.